ಶಿಕ್ಷಕ ಮನಸ್ಸು ಮಾಡಿದ್ರೆ ಒಬ್ಬ ವಿದ್ಯಾರ್ಥಿನ ಏನ್ ಬೇಕಾದ್ರೂ ಮಾಡ್ಬಾರ್ದು ಕಳ್ಳನ್ನು ಮಾಡಬಹುದು ಸುಳ್ಳನ್ನು ಮಾಡ್ಬೋದು ಒಬ್ಬ ಮೇಲ್ಮಟ್ಟದ ಒಬ್ಬ ವ್ಯಕ್ತಿಯನ್ನು ಮಾಡಬಹುದು ಇದು ಶಿಕ್ಷಕನಲ್ಲಿರ್ತದೆ ಯಾರು ಸಾಧ್ಯ ಇಲ್ಲ ಒಬ್ಬ ಶಿಕ್ಷಕನಿಗೆ ಸಂತೋಷ ಪಡದೆ ಮಕ್ಕಳ ಬಗ್ಗೆ ನಾನೇನಾದ್ರೂ ಚೆನ್ನಾಗಿ ಬದುಕಿದ್ದೀನಿ ನಾನು ಇನ್ನು ಬದುಕ್ತಾ ಇದ್ದೀನಿ ಬಾಳ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಅಂದ್ರೆ ನಾನು ನಲ್ವತ್ತು ವರ್ಷ ಸೇವೆ ಮಾಡಿದ್ದೀನಿ ಈ ಸೇವೆಯಲ್ಲಿ ನನ್ನ ಮೊದಲನೇ ಆದ್ಯತೆ ನನ್ನ ಮಕ್ಕಳೇ ಅವರಿಂದ ಇವತ್ತು ನಾವು ಜೀವನ ಮಾಡ್ತಾ ಇರೋದು ಸಂಬಳ ಕತೆ ಅವ್ರು ಬಿಟ್ರೆ ನನ್ಗೆ ಯಾವ್ದು ಆಸ್ತಿ ಇಲ್ಲ ಶಿಕ್ಷಕನಿಗೆ ಸಂತೋಷ ಪಡೋದೆ ಮಕ್ಕಳು ಬಗ್ಗೆ ನಾನೇನಾರು ಚೆನ್ನಾಗಿ ಬದುಕಿದ್ದೀನಿ ನಾನು ಇನ್ನೂ ಬದುಕ್ತಾ ಇದ್ದೀನಿ ಬಾಳ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಅಂದರೆ ನಾನು ನಲ್ವತ್ತು ವರ್ಷ ಸೇವೆ ಮಾಡಿದ್ದೀನಿ ಈ ಸೇವೆಯಲ್ಲಿ ನನ್ನ ಮೊದಲನೇ ಆದ್ಯತೆ ನನ್ನ ಮಕ್ಕಳೇ ಅವರಿಂದೇ ಇವತ್ತು ನಾವು ಜೀವನ ಮಾಡ್ತಾ ಇರೋದು ಸಂಬಳ ತಗೊಳ್ತಾ ಇರೋದು ಅವ್ರು ಬಿಟ್ಟರೆ ನನಗೆ ಯಾವುದೂ ಆಸ್ತಿ ಇಲ್ಲ ಇವತ್ತು ಇದ್ದಾರೆ ಇವತ್ತು ಇವತ್ತೇನಾರು ನಾನು ಖುಷಿ ಪಡ್ತಾಯಿದ್ದೆ ನನ್ನ ವಿದ್ಯಾರ್ಥಿಗಳೇ ಸರ್ ಭಯಂಕರ ಆಗಿದೆ ಒಳ್ಳೆಯದು ಆಗಿದೆ ಕೆಟ್ಟದೂ ಆಗಿದೆ ಅದರಲ್ಲಿ ಒಬ್ಬ ಟೀಚರು ಅವನ್ನ ಉದ್ಯೋಗ ನೇಮಕ ಮಾಡೋದು ಒಬ್ಬ ವಿದ್ಯಾರ್ಥಿನ ತಿದ್ದಿ ಅಂತ ಮನೇಲಿ ಒಂದು ಮಗು ನೋಡ್ಕೊಳ್ಳೋದು ಕಷ್ಟ ಆದರೆ ನಾವು ಶಾಲೆಯಲ್ಲಿ ಐ ನಮ್ಮ ಶಾಲೆಗೆ ಆ ಮಂಚೆಗೂ ನೋಡ್ಕೊಬಿ ಐನೂರು ಮಕ್ಕಳು ಇದ್ದಾರೆ ಇದು ನಮ್ಮ ತಾಲೂಕಿನ ಅತಿ ಹೆಚ್ಚು ಸಂಖ್ಯೆ ಇರುವಂಥ ಶಾಲೆ ಅದು ನನಗೆ ಹೆಮ್ಮೆ ಇದೆ ನಾವು ಯಾವಾಗ ನಾವು ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಬಿಟ್ಟಾಗ ನಮಗೆ ಅದು ಕಷ್ಟ ಅನಿಸಲ್ಲ ಬೇಕಾದಷ್ಟು ಪೇರೆಂಟ್ಸಿಂದಾಗಿದೆ ಇಲಾಖೆಯಿಂದ ಆಗಿರ್ಬೋದು ಪೋಷಕಿಂದಾಗಿರ್ಬೋದು ಅದು ಸಹಜ ಅದನ್ನು ಬಗೆಹರಿಸ್ಕೊಂಡು ನಾವು ಇಲ್ಲಿವರೆಗೂ ನಾನು ನಲ್ವತ್ತು ವರ್ಷ ಸೇವೆ ರಿಟೈರ್ಡ್ ಆಗ್ತಾಯಿಲ್ಲ ಅದು ಇವತ್ತು ನನಗೆ ಯಾಪಿ ಕೆಲಸ ಮಾಡಿದ್ರು ಕೊಡ್ತಾರೆ ಮಾಡದೇ ಮಾಡದೇರು ಕೊಡ್ತಾರೆ ಕೆಲವರಿಗೆ ಶಿಕ್ಷೆ ಆಗ್ಬೋದು ಕೆಲವ್ರಿಗೆ ಶಿಕ್ಷೆ ಆಗದೇ ಇರ್ಬೋದು ನನಗೆ ಪಡ್ಕೊಂಡಿದ್ದು ಮೊದಲನೇ ಆಸ್ತಿ ಮಕ್ಕಳು ಎರಡನೇ ಹಸಿರು ನನ್ನ ಜೀವನ ಬೇಕಾದ ಸಂಬಳ ಪಡ್ಕೊಂಡಿರ್ಬೋದು ಆದರೆ ಸರ್ಕಾರ ನನ್ನ ಗುರುತಿಸಿ ಸುಮಾರು ಸರ್ಕಾರಿ ಹೊತ್ತು ಪ್ರಶಸ್ತಿಗಳನ್ನು ಕೊಡ್ತು ನನಗೆ ಜನ ಮೆಚ್ಚಿದ ಶಿಕ್ಷಕ ತಾಲೂಕು ಪ್ರಶಸ್ತಿ ತಾಲೂಕು ಮಟ್ಟದ ಪ್ರಶಸ್ತಿ ಜಿಲ್ಲಾ ಪ್ರಶಸ್ತಿ ನನಗೆ ಇಂಗ್ಲೆಂಡ್ ವತಿಯಿಂದ ಯೂನಿಸೆಫ್ ಅವಾರ್ಡು ಸಂಘ ಸಂಸ್ಥೆಗಳು ಹತ್ತಾರು ಪ್ರಶಸ್ತಿಗಳು ಅತ್ಯುತ್ತಮವಾದಂಥ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಎಂಟರಲ್ಲಿ ಯಡಿಯೂರಪ್ಪನ ನೀಡಿದ್ದಾರೆ ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಣಬ್ ಮುಖರ್ಜಿಯವರು ಮನಮೋಹನ್ ಸಿಂಗ್ ಅವರು ನನಗೆ ರಾಷ್ಟ್ರ ಪ್ರಶಸ್ತಿ ನೀಡಿದ್ದಾರೆ ಎರಡು ಸಾವಿರದ ಹದಿನಲ್ಲಿ ಗ್ಲೋಬಲ್ ಸಂಸ್ಥೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿದ್ದಾರೆ ಇಷ್ಟು ಪ್ರಶಸ್ತಿ ತಗೊಂಡು ನಾನು ಹೇಗಪ್ಪ ನಿಭಾಯಿಸೋದು ರಿಟೈರ್ಡ್ ಆಗಂಟ ಅಂದ್ಕೊಂಡು ಅದನ್ನು ಕಾಪಾಡ್ಕೊಂಡು ಬಂದು ಇವತ್ತು ಉತ್ತಮವಾದಂಥ ಎಲ್ಲರ ಸಹಕಾರದಿಂದ ಇದು ಒಬ್ಬರಲ್ಲ ಪೇರೆಂಟ್ಸ್ ಇರ್ಬೋದು ನನಗೆ ಪ್ರಶಸ್ತಿ ನಾನು ಒಬ್ಬ ಪಡ್ಕೊಂಡಿಲ್ಲ ನನಗೆ ಕೊಟ್ಟಿದ್ದಂಥ ನನ್ನ ಸ್ಕೇನು ನನ್ನ ಜೊತೆ ಕೆಲಸ ಮಾಡಲ್ಲ ನನ್ನ ಶಿಕ್ಷಕ ಬಳಗ ನೂರ ಐವತ್ತೈದು ಜನ ನನ್ನ ಜೊತೆ ಕೆಲಸ ಮಾಡಿದ್ದಾರೆ ಅಷ್ಟು ಜನದ ಕಾಣಿಕೆ ಈ ಮಕ್ಕಳು ನನ್ನನ್ನು ಹೊಗಳ್ಕೊಂಡು ಪೇರೆಂಟ್ಸ್ಗೆ ಹೋಗಿ ಆ ಪೇರೆಂಟ್ಸ್ ಹೊಗಳಿದ್ರಲ್ಲ ಅದು ಕಾಣಿಕೆ ಸರ್ಕಾರದ ಇಲಾಖೆಗಳು ನನಗೆ ಪ್ರೋತ್ಸಾಹ ಕೊಟ್ಟು ಬೆಂಬಲ ಕೊಟ್ಟರೆ ಅದು ಕಾಣಿಕೆ ಇದೆಲ್ಲರ ಪ್ರತಿಫಲ ಇವತ್ತು ನಾನು ಇಷ್ಟೊಂದು ಜನ ಬಂದು ನನಗೆ ಬೀಳ್ಕೊಡುಗೆ ಕೊಡ್ತಾರೆ ಅಂದರೆ ನನ್ನ ಕಣ್ಣಲ್ಲಿ ನೀರು ಬರ್ತಾಯಿದ್ದೆ ರಕ್ತ ಬರ್ತಾ ಇದೆ ಸಂತೋಷ ಬರ್ತದೆ ನನಗೆ ಗೊತ್ತಾಗ್ತಾ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಹೆಚ್ಚಿನ ವರ್ಷ ಮಾಡಬೇಕು ಅಂತ ಮನಸ್ಸಿದೆ ಆದರೆ ಇಲಾಖೆಯಲ್ಲಿರುವಂಥ ಒಂದು ಒತ್ತಡದಲ್ಲಿ ಎಮ್ ಕೆಲಸ ಮಾಡೋದು ಭಾಳ ಕಷ್ಟ ರಾಷ್ಟ್ರಪರಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಇನ್ನೂ ಎರಡು ವರ್ಷ ಕೊಟ್ಟಿದೆ ನನ್ನ ರಾಜ್ಯ ಸರ್ಕಾರದಲ್ಲಿ ಅದು ಅನುಮತಿ ಪಡ್ಕೋಬೋದಾಗಿತ್ತು ಸಾಕು ನಲ್ವತ್ತೊಂದು ವರ್ಷ ಕೊಟ್ಟಿದೆ ಬೇರೆಯವ್ರಿಗೆ ಕೆಲಸ ಸಿಕ್ಕಲಿ ಇದರಲ್ಲಿ ತೃಪ್ತಿ ಇದೆ ಸಂತೋಷ ಇದೆ ಹೌದು ಏ ಹಂಡ್ರೆಡ್ ಪರ್ಸೆಂಟ್ ನಾನು ಶಿಕ್ಷಕನಾಗಲು ಯಾವ ಜನ್ಮದ ಪುಣ್ಯದ ಫಲವು ನನ್ನ ಭಾಗ್ಯವು ಇದು ನಾನು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವೇಲೆ ಕವನ ಬರೆದು ಬಿಟ್ಟಿದ್ದೀನಿ ಅರ್ಥ ಆಯ್ತಾ ನನ್ನ ಎಲ್ಲ ಅಧಿಕಾರಿಗಳು ಅದಕ್ಕೆ ಹೆಚ್ಚಾಗಿ ನಾನು ಸ್ಫೂರ್ತಿ ಕೊಟ್ಟು ನನ್ನ ಹೆಂಡ್ತಿ ಅರ್ಥ ಆಯ್ತು ಏ ಹಂಡ್ರೆಡ್ ಪರ್ಸೆಂಟ್ ನಾನು ಯಾವತ್ತೂ ಸಮಯ ಪಾಲನೆ ಮಾಡೋದ್ರಲ್ಲಿ ಅವಳು ಮೊದಲನೇ ಕೈ ನನ್ನ ಬಂಧು ಬಳಗ ನನ್ನ ಮಕ್ಕಳು ನನ್ನ ಶಿಕ್ಷಕರಿಂದ ನಾನು ಯಾರನ್ನ ಬಿಡೋಂಗಿಲ್ಲ ಸ ಕೊನೆ ಅಂತ ನಾನು ಅರ್ಥ ಆಯ್ತಾ ನೋಡಿ ನನ್ನ ಗ್ರಾಮಸ್ಥರಿಗೆ ನನ್ನ ಹೇಳಿದ್ರು ನಮ್ಗೆ ಎಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ ಅಂದರೆ ಇವರು ಸಹ ಹೋಬಳಿ ಮಠ ಕ್ರೀಡಾಕೂಟಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ ಕಲಿಕಾ ಬುಕ್ ಸಪೋರ್ಟ್ ಕೊಟ್ಟಿದ್ದಾರೆ ಶಾಲೆಯಲ್ಲಿ ಆಮೇಲೆ ಮೆಟ್ರಿಕ್ ಮೇಳ ಈ ಥರ ಯಾವ ಶಾಲೆಯಲ್ಲಿ ಹೋದ್ರೂ ಇರುತ್ತೆ ನೀವು ಹೇಳಂಗೆ ಫೈವ್ ಪರ್ಸೆಂಟ್ ಅದನ್ನು ನಿಭಾಯಿಸ್ಕೊಂಡು ಹೋಗೋಣ ಹೆಡ್ ಮಾಸ್ಟ್ರು ನಾನು ಹೇಳೋದು ಒಂದೇ ಒಂದು ನಾನು ರಾಜ್ಯ ಪ್ರಶಸ್ತಿ ಅಷ್ಟಪಟ್ಟು ಇದೇ ಥರ ಮಾಧ್ಯಮದಲ್ಲಿ ಕೇಳಿದರೆ ಪತ್ರಿಕೆಲ್ಲ ಪ್ರಕಟ ಆಗಿತ್ತು ನಾನು ಒಂದೇ ಒಂದು ಪದ ಬಳೋದು ಮನಸ್ಸು ಸಂಬಳ ಕಡಿಮೆ ಕೊಡಲಿ ಹೆಚ್ಚು ಕೊಡಲಿ ಏನೇ ಕೊಡಲಿ ಶಿಕ್ಷಕ ಮನಸ್ಸು ಮಾಡಿದ್ರೆ ಒಬ್ಬ ವಿದ್ಯಾರ್ಥಿನ ಏನು ಬೇಕಾದ್ರೂ ಮಾಡ್ಬೋದು ಕಳ್ಳನ್ನು ಮಾಡ್ಬೋದು ಸುಳ್ಳನ್ನು ಮಾಡ್ಬೋದು ಒಬ್ಬ ಮೇಲ್ಮಟ್ಟದ ಒಬ್ಬ ವ್ಯಕ್ತಿಯನ್ನು ಮಾಡ್ಬೋದು ಇದು ಶಿಕ್ಷಕನಲ್ಲಿ ಇರ್ತದೆ ಯಾರ ಕೈಲೂ ಸಾಧ್ಯ ಇಲ್ಲ ಸರ್ ಆ ಮನಸ್ಸಿನಲ್ಲಿ ಅವರೇ ಬದಲಾವಣೆ ಇಲಾಖೆ ನೀವು ಮೊಬೈಲ್ ತರಬೇಡ ಅಂದರೂ ಗುಟ್ಟಲು ಮಾಡ್ತಾ ಇರ್ತಾರೆ ಹೆಡ್ ಮಾಸ್ಟರ್ ನೋಡೋಕ್ಕಾಗಲ್ಲ ಇಲಾಖೆ ಎಷ್ಟೇ ಆದೇಶ ಮಾಡಿದ್ರು ಅದು ನೋಡೋಕ್ಕಾಗಲ್ಲ ಇವತ್ತು ಮೊನ್ನೆ ನೋಡಿ ಮಕ್ಕಳದ ಕಣ್ಣನ್ನು ಪತ್ತೆ ಮಾಡಿ ಊಟ ಅಂತ ವ್ಯವಸ್ಥೆ ಪೇಪರಲ್ಲೇ ಬಂದಿದೆ ಇಲಾಖೆ ಏನೇ ಮಾಡಿದ್ರು ಶಿಕ್ಷಕನ ಮನಸ್ಸು ಕೇಂದ್ರೀಕೃತವಾಗಿರಬೇಕು ಆ ಮನಸ್ಸು ಮಾಡಿದ್ರೆ ಅವ್ನು ಏನು ಬೇಕಾದ್ರೂ ಸಾಧನೆ ಮಾಡಬೇಕು ಅಂದರೆ ನನ್ನ ಪ್ರಯತ್ನ ಇವತ್ತು ನಾನು ಚೆನ್ನಾಗಿ ಇದ್ದೀನಿ ನಾನು ಬಾಳ್ತಾ ಇದ್ದೀನಿ ಅಂದರೆ ಮೊದಲನೇ ಸ್ಥಾನ ನನ್ನ ಮಕ್ಕಳು ಸ್ಕೂಲ್ ಮಕ್ಕಳು ಆಮೇಲೆ ನನ್ನ ಕುಟುಂಬ ಆಮೇಲೆ ನನ್ನ ಶಿಕ್ಷಕ ಕುಟುಂಬ ನನ್ನ ಪೋಷಕ ಬಂದು ಈ ಥರ ಒಂದೊಂದು ಅಂತ ಹೋಗ್ತದೆ ಒಬ್ಬನೇನೋ ಸಾಧನೆ ಮಾಡೋಕ್ಕಾಗಲ್ಲ ಶಿಕ್ಷಕನೇ ಮನಸ್ಸು ಮಾಡಬೇಕು ಯಾವುದು ಎಮ್ ಎಚ್ ಆರ್ ಡಿಯಿಂದ ಏನೇ ಕಾನೂನು ಮಾಡಿದ್ರೆ ಪಾಠ ಕೊನೆ ಅಂತ ಶಿಕ್ಷಕ ಅವನು ಏನು ಬೇಕಾದ್ರೂ ಮಾಡ್ಬೋದು ಸರ್ ನೀವೇನೇ ಖರ್ಚು ಮಾಡಿ ಏನೇ ಆದೇಶ ಮಾಡಲಿ ಆ ಶಿಕ್ಷಕನ ಮನಸ್ಸು ಕೇಂದ್ರೀಕೃತವಾಗಿ ಖಂಡಿತ ಮಾಡ್ಬೋದು ಈಗ ನಾನು ಮಂಚೆಗಳ್ ಕೊಪ್ಲು ಬಂದೆ ಮುನ್ನೂರ ಅರವತ್ತಾರು ಮಕ್ಕಳಿದು ಕೇವಲ ಒಂದು ವರ್ಷ ನಾನ್ನೂರ ಎಪ್ಪತ್ತೆರಡು ಮಾಡಿದ್ದೀನಿ ಅಂದರೆ ಅದು ನನಗೆ ಗೊತ್ತಿ ನಾನೇ ಪ್ರಶ್ನೆ ಹಾಕತ್ತೀನಿ ಒಂದು ದಿವಸ ಮನೆ ಮನೆಗೆ ಹೋಗಿ ಆ ಮಕ್ಕಳನ್ನ ಕರೆದಿಲ್ಲ ಅದು ಅಡ್ವೋಟೈಜ್ ಏನಾಗುತ್ತೆ ಅಂದರೆ ಮಕ್ಕಳನ್ನ ನೋಡ್ಕೊಂಡಾಗ ಮಕ್ಕಳೋಗಿ ಅಪ್ಪನಿಗೆ ಹೇಳ್ತಾರೆ ಅಪ್ಪ ಹೋಗಿ ಅರಿಳಿ ಮರತ ಹೇಳ್ತಾರೆ ಅರಳಿ ಮರ ಹೋಗಿ ತಾಲೂಕ್ ಪಂಚಾಯತಿಗೆ ತಾಲೂಕು ಜಿಲ್ಲಾ ಈ ಥರ ಸ್ಪೆಡ್ ಆದಾಗ ಶಾಲೆ ಅಭಿವೃದ್ಧಿಗೆ ಗೊತ್ತಾಗ್ತದೆ